ಸರ ಇರ್ತದೆ, ಬೆಳ್ಳಿಯ ಶಂಖ ಇರ್ತದೆ. ಈ ಮಗು ಗೋಪಿಯ ಹೆಂಟೆ ಇಟ್ಕೊಂಡು ಹೋಗ್ತದೆ. ಅಂತ ಪ್ರಜ್ಞೆ ಅದು ಬೆಳೆದದಿದ್ರೆ, ಅದು ಉಳಿದದಿದ್ರೆ, ಅದನ್ನು ನಾವು ಅನುಭವಿಸದಿದ್ದರೆ ಸಾವಿರಾರು ಮಕ್ಕಳ ಸಂಭ್ರಮದಲ್ಲಿರುವಂಥ ರಾಷ್ಟ್ರೀಯ ಮಕ್ಕಳ ಉತ್ಸವ ಅಂತ ನಾನು ಬಹಳ ಸಂಭ್ರಮದಿಂದ ಅನೇಕ ಅದನ್ನು ನೀವು ನೋಡಬೇಕು. ಸ್ಕೂಟರಲ್ಲೂ ಬರ್ತಾರೆ ಮಕ್ಕಳು, ಸೈಕಲಲ್ಲೂ ಬರ್ತಾರೆ, ನಡ್ಕೊಂಡು ಬರ್ತಾರೆ, ಈಗ ಮರ್ಸಿಡೀಸ್ ಕಾರ್ನಲ್ಲೂ ಬರ್ತಾರೆ, ಜಿಲ್ಲಾಧಿಕಾರಿಗಳ ಕಾರಲ್ಲೂ ಬರ್ತಾರೆ, ಪೊಲೀಸ್ ವರಿಷ್ಠಾಧಿಕಾರಿಗಳ ಕಾರಲ್ಲೂ ಬರ್ತಾರೆ. ಅವರ ಚಾಲಕನ ಮಗು ವೇಷ ಹಾಕಿ ಬರ್ತದೆ, ಜಿಲ್ಲಾಧಿಕಾರಿಗಳ ಮಗು ವೇಷ ಹಾಕಿ ಬರ್ತದೆ. ಇದನ್ನೆಲ್ಲ ನಾವು ಅನುಭವಿಸಿದ್ದೇವೆ. ಪತ್ರಕರ್ತರ ಮಕ್ಕಳು ಸಹಿತವಾಗಿ ನಮ್ಮದೇ ಟೈಮ್ಸ್ ಆಫ್ ಇಂಡಿಯಾದ ಸ್ಟ್ಯಾನ್ಲಿ ಅವರ ಮಕ್ಕಳನ್ನು, ನಮ್ಮ ಡೆಕ್ಕನ್ ಹೆರಾಲ್ಡ್ನವರ ಮಕ್ಕಳು, ಹೀಗೆ ಇದೆಲ್ಲ ನಿಮಗೆ ಅದು ನಾನು ಅದನ್ನು ಅನುಭವಿಸುವಂಥದ್ದು. ಯಕ್ಷಕೃಷ್ಣ ವಿಭಾಗವು ಇಲ್ಲಿ ಅಲಿವರಾಯರಿದ್ದಾರೆ, ಅದು ಬಹಳ ಚೆನ್ನಾಗಿ ಮುಂದಕ್ಕೆ ಹೋಗ್ತಾ ಇದೆ. ಹೋದ ವರ್ಷವೂ ಹೊಸ ಸ್ವರೂಪವನ್ನು ನಮ್ಮ ಪ್ರಭುಗಳು ಅದಕ್ಕೆ ಇನ್ನಷ್ಟು ಪುಷಪ್ ಕೊಟ್ಟಿದ್ದಾರೆ. ಯಾವುದುಂಟು ಯಾವುದಿಲ್ಲ ಗೊತ್ತಿಲ್ಲ, ಅದನ್ನು ನೀವೇ ಇದನ್ನೆಲ್ಲ ಹೇಳಬೇಕು ಅಂತ ಹೇಳ್ತಾ, ಹಳೆ ಬೇರು ಹೊಸ ಚಿಗುರು, ನಾವೆಲ್ಲ ಹಳೆ ಬೇರುಗಳು. ಪುರಾಣಿಕರು ಹಳೆ ಹಳೆಯ ಬೇರಾದರೆ ಯಾಕದು ಹೇಳ್ತೇನೆ ಅಂದರೆ, ನವನೀತ್ ಇವತ್ತು ಅಜ್ಜಾಗಿದ್ದಾನೆ. ಅವನ ಅಮ್ಮನಿಗೆ ನಾನು ಬೆಳಿಗ್ಗೆ ಹೇಳಿದೆ, ಚಿನ್ನದ ದೀಪದಲ್ಲಿ ನಿನ್ನ ಕುಳ್ಳಿಯನ್ನು ತೋರಿಸ್ಬೇಕು ನೀನು ಅಂತ. ಅಂದರೆ ಆ ಪ್ರಾಯದವರು ಇಲ್ಲಿದ್ದಾರೆ, ಹಳೆ ಹಳೆಯ ಬೇರವರು. ನಾವೀಗ ಹಳೆ ಬೇರಾಗಿದ್ದೇವೆ, ಇವರು ಹಳೆ ಹಳೆಯ ಬೇರಾಗಿದ್ದಾರೆ. ಹೊಸ ಚಿಗುರನ್ನು ತರಬೇಕು ಎನ್ನುವ ಪ್ರಯತ್ನದ ದಿಶೆಯಲ್ಲಿ ಇವತ್ತು ಕೇವಲ ಸಂಭ್ರಮದ ನೆಲೆಯಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಒಂದಷ್ಟು ಹೊಸ ಚಿಗುರುಗಳು ಬಂದಿದ್ದಾರೆ, ನನ್ನ ಮಗಳನ್ನು ಒಳಗೊಂಡಂತೆ. ಮತ್ತು ನಮ್ಮ ನಂದಳಿಕೆಯವರ ಮಗಳಿದ್ದಾಳೆ, ಏನು ಮಂಜುಳಾ ಶೆಟ್ಟರೆ, ಬೇರೆ ಯಾರಿದ್ದಾರೆ ಹೊಸ ಚಿಗುರು? ಹೌದು, ಬೇರೆ ಯಾರನ್ನು ಕರ್ಕೊಂಡು ಬಂದ ತೋರಿಸಿದ್ರಾಗ ಹೊಸಬರು ಏನಂದ್ರೆ ನೋಡಿ, ಅವರು ಶಿಸ್ತಿಂದ ಬಂದಿದ್ದಾರೆ. ಹೀಗೆ ಒಂದಷ್ಟು ಜನ ಇವತ್ತು ಸ್ವಲ್ಪ ಮಳೆಯ ದಿವಸದಿಂದ ಕೆಲವರಿಗೆ ಬರಲಿಕ್ಕೆ ಆಗದೇ ಇರಬಹುದು. ಹೀಗೆ ಹೊಸಬರ ಸೇರ್ಪಡೆಯೊಂದಿಗೆ ಈ ವ್ಯವಸ್ಥೆಗೆ ಗಟ್ಟಿಯ ಒಂದು ಗಟ್ಟಿತನವನ್ನು ನಾವು ಕೊಡುವ ಪ್ರಯತ್ನವನ್ನು ಮಾಡೋಣ. ಕಂಬಿ ಕೊಡಿಯಾಲ ಬೈಲು ಕ್ಷೇತ್ರದ ಒಂದು ವ್ಯವಸ್ಥೆಯ ನೆಲೆಯಲ್ಲಿದ್ದಾರೆ. ಕಳೆದ ಐದು ಆರು ದಶಕಗಳಿಂದ ರಂಗಭೂಮಿಯ ನೆಲೆಯಲ್ಲಿ ಓರ್ವ ಗೃಹಸ್ಥರಾಗಿದ್ದುಕೊಂಡು, ಓರ್ವ ಉದ್ಯೋಗಿಯಾಗಿದ್ದುಕೊಂಡು ಒಂದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಈ ನಮ್ಮ ಸಾಂಸ್ಕೃತಿಕ ಸಂಪನ್ನತೆಗೆ, ಸನಾತನ ಸಂಸ್ಕೃತಿಯ ಸಂಪನ್ನತೆಗೆ, ಭಾರತೀಯ ಸಾಂಸ್ ಸಂಸ್ಕೃತಿಯ ಒಂದು ವ್ಯವಸ್ಥೆಗೆ ಪೂರಕವಾದಂಥ ದೊಡ್ಡ ಕೆಲಸ ಮಾಡಿದಂಥ ಲಕ್ಷ್ಮಣ್ ಮಲ್ಲೂರವರು ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಅವರು ಬಹಳ ಬಹುಶಃ ಗೌರವದಿಂದ ವೀಕ್ಷಿಸಿರ್ಬೋದು. ಇವತ್ತು ನಮ್ಮ ಕುಡ್ಲ ಚಾನಲಲ್ಲಾಗಲಿ, ವೃತ್ತಪತ್ರಿಕೆಗಳಲ್ಲಾಗಲಿ, ಉದಯವಾಣಿಯಲ್ಲಾಗಲಿ ಕೃಷ್ಣವೇಷ ಸ್ಪರ್ಧೆಯ ದೊಡ್ಡ ಫೋಟೋ ಯಾವಾಗ ಬರ್ತದಂತ ನಮ್ಮ ಜನ ಕಾಯ್ತಾರೆ. ಯಾವುದೇ ಪತ್ರಿಕೆಗಳಲ್ಲಿ ಅತ್ಯಂತ ಹೆಚ್ಚು ಸ್ಥಳೀಯ ಮುಖ್ಯವಾಹಿನಿಯ ಕಾರ್ಯಕ್ರಮ ನೇರ ಪ್ರಸಾರವನ್ನು ನೋಡುವುದಿದ್ದರೆ ಅದು ಬಹುಶಃ ನಮ್ಮ ಕೂಡ ದಾಖಲೆ ಇರಬೇಕು. ಅದು ಪ್ರತಿ ವರ್ಷದ ರಾಷ್ಟ್ರೀಯ ಮಕ್ಕಳ ಉತ್ಸವ ಕೃಷ್ಣವೇಷ ಸ್ಪರ್ಧೆ ಅಂತ ಹೇಳುವಂಥದ್ದನ್ನು ಬಹಳ ಗರ್ವದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೇಗೆ ಉಡುಪಿಯ ಅಷ್ಟಮಿ, ಹೇಗೆ ಮಥುರಾದ ಅಷ್ಟಮಿ ಯೋ ಅದೇ ಸಾಲಿನಲ್ಲಿ ಮಂಗಳೂರಿನ ಕದ್ರಿಯ ಮಂಜುನಾಥನ ಕ್ಷೇತ್ರದ ಕೃಷ್ಣವೇಷ ಸ್ಪರ್ಧೆಗೆ ಮಾಧ್ಯಮದ ಬಂಧುಗಳು ಗೌರವ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದರ ಎಲ್ಲ ಯಶಸ್ಸು ನಮ್ಮೆಲ್ಲರದು, ನಮ್ಮದು ಎಲ್ಲರದು, ಅದರ ಯಶಸ್ಸಿನ ಪಾಲು ಅಂತ ಹೇಳ್ತಾ, ಜನಸಂಪನ್ಮೂಲ ಜನ ಜನ ವ್ಯವಸ್ಥೆಗಳು ಬೇಕು, ಸಂಪನ್ಮೂಲ ವ್ಯವಸ್ಥೆಗಳು ಬೇಕು. ಇದೆಲ್ಲದರ ಒಟ್ಟು ದಿಶೆಯಲ್ಲಿ ಇವತ್ತು ಪತ್ರಿಕೆ ನೋಡಿದೆ, ಇನ್ನು ಮುಂದೆ ಸರ್ಕಾರಿ ದೇವಸ್ಥಾನಗಳಲ್ಲಿ ಪ್ಲಾಸ್ಟಿಕ್ ಚೀಲಗಳಿಲ್ಲ ಅಂತ. ಕದ್ರಿ ದೇವಳದ ಆವರಣದಲ್ಲಿ ರಾಷ್ಟ್ರೀಯ ಮಕ್ಕಳ ಉತ್ಸವ ಕೃಷ್ಣವೇಷ ಸ್ಪರ್ಧೆಯನ್ನು ನಡೆಸ್ಕೊಡ್ಸ್ಕೊಂಡು ಬಂದಿದೆ. ಅಲ್ಲಿ ಉಡುಗೊರೆ ಪ್ರತಿ ಮಗುವಿಗೆ ಮೂರ್ತಿ, ಸಾಧ್ಯವಾದರೆ ಭಗವದ್ಗೀತೆ, ಕೊಳಲು, ಪ್ರಭಾಕರ ಚಾಕ್ಲೇಟು, ಮತ್ತೆ ಸಣ್ಣ ಎಲ್ಲ ವಿಭಾಗಗಳ ಪ್ರಥಮ ವೇದಿ, ದ್ವಿತೀಯ, ತೃತೀಯ ಅದೆಲ್ಲ ಹೇಳಿ ಗೌರವ ತೆಗಿತೀವಿ ಅಂತ. ಆದರೆ ನಮ್ಮ ಪ್ರಶ್ನೆ ಅಲ್ಲ, ನಾಲ್ಕು ಮಕ್ಕಳಿಗೆ ಫಸ್ಟ್ ಪ್ರೈಸ್ ಬರಲಿಕ್ಕೆ ಎಂಥದ್ದಾಗ್ಲಿಕ್ಕೆ ಉಂಟು, ಹೋಗ್ಲಿಕ್ಕೆ ಉಂಟು ಆ ಥರದಲ್ಲಿ. ಆದರೆ ಕಡೆಗೆ ಅವರು ಅದಕ್ಕೂ ಅವ್ರು ಬರ್ತಾರೆ. ಅವರು ಸಾಹಿತ್ಯ ಪರಿಷತ್ತು ಬನ್ನಿ ಬನ್ನಿ ಪರಿಷತ್ತಲ್ಲಿ ಇದೇ ರೀತಿ ನಾವು ಜಗಳ ಮಾಡ್ತಾ ಇದ್ದದ್ದು. ಜಗಳ ಮಾಡ್ತಾ ಮಾಡ್ತಾ ಮಕ್ಕಳಲ್ಲಿ ಸಂಭ್ರಮವನ್ನು ಕಾಣುವಂಥ ವಿಶೇಷ ವ್ಯವಸ್ಥೆಯ ಸಂಭ್ರಮಾಚರಣೆ ಅದು ನಮ್ಮೆಲ್ಲರ ಪಾಲಾದ್ದು ಅಂತ ಹೇಳ್ತಾ, ಅದರ ಜೊತೆ ಜೊತೆಗೆ ನಾನು ಬಹಳ ಸಂತೋಷ ಅಂದರೆ ದೊಡ್ಡವರು ಬರ್ತಾರೆ, ಬಂದವರೆಲ್ಲ ಅವರವರೇ ಬಹುಮಾನ ಕೊಟ್ಟು ಕರೀತಾರೆ. ಅಲ್ಲಿ ಕುತ್ಕೊಂಡವರೆಲ್ಲ ಅವರು ಬನ್ನಿ ಇವರು ಬರ್ತಾರೆ, ಸಂತೋಷ ಪಡ್ತಾರೆ, ಬರ್ತಾರೆ, ಪುರಾಣಿಕರು ಬರ್ತಾರೆ, ದೀಪ ಹಚ್ಚೋಣ, ಯಾಕಂದ್ರೆ ಭೂಮಿಗೆ ಇದೆಲ್ಲ ಅದಕ್ಕೆ ಕಾರಣ ಅಂತ ಹೇಳ್ತಾ, ನಾವು ಸೇರಿಕೊಂಡಿದ್ದು ಶಾರದಾ ವಿದ್ಯಾಲಯ ಅಥವಾ ಬೇರೆ ಹಾಸ್ಟೆಲ್ನ ಮಕ್ಕಳು ಬಂದು ಅಭ್ಯಾಸವನ್ನು ಮೀರಿದ ವ್ಯವಸ್ಥೆಯಲ್ಲಿ ಕೃಷ್ಣನ ಚಿಂತನೆಗಳನ್ನು ನಮ್ಮದಾಗಿಸಿಕೊಳ್ಳುವ ಪ್ರಯತ್ನವೇ ರಾಷ್ಟ್ರೀಯ ಮಕ್ಕಳ ಉತ್ಸವ ಕೃಷ್ಣವೇಷ ಸ್ಪರ್ಧೆ. ಅದರ ಈ ಥರದ ಒಂದು ಕೌಟುಂಬಿಕವಾದಂಥ ಒಂದು ಅವಲೋಕನ ಸಂಭ್ರಮಾಚರಣೆಯ ಮಹಾಸಭೆಗೆ ವಿದ್ಯುಕ್ತವಾಗಿ ಚಾಲನೆ ನೀಡಬೇಕು ಅಂತ ನಾನು ಸರ್ವರ ಸಮ್ಮುಖದಲ್ಲಿ ತಮ್ಮಲ್ಲಿ ವಿನ್ನಪಿಸಿಕೊಳ್ಳುತ್ತೇನೆ.
ಕೊಳಲಿನ ಕರೆ ಕೃಷ್ಣನ ಕೊಳಲಿನ ಕರೆ ಆಲಿಸು ಕೃಷ್ಣನ ಕೊಳಲಿನ ಕರೆ, ಆಲಿಸು ಕೃಷ್ಣನ ಕೊಳಲಿನ ಕರೆ. ನೇಸರ ಕಿರಣ ಮರೆಯಿಸುವ ರೀತಿ, ನೇಸರ ಕಿರಣ ಆಗಸದಿರುಳ ಮರೆಯಿಸುವ ರೀತಿ, ಮುರಳೀಧರನ ಮುರಳಿ ಮಾಯೆಗೆ ಮನ ಬಿಟ್ಟಿದೆ ಭೀತಿ, ಮುರಳೀಧರನ ಮುರಳಿ ಮಾಯೆಗೆ ಮನ ಬಿಟ್ಟಿದೆ ಇನ್ನಾಯಿತೆ ಪ್ರೀತಿ, ಇನ್ನಾಯಿತೆ ಪ್ರೀತಿ, ಕೃಷ್ಣನ ಕೊಳಲಿನ ಕರೆ, ಆಲಿಸು ಕೃಷ್ಣನ ಕೊಳಲಿನ ಕರೆ, ಕೃಷ್ಣನ ಕೊಳಲಿನ ಕರೆ. ಒಂದು ದಿನ ರಾತ್ರಿಯಲ್ಲಿ ಕಂಡೆ ಕನಸೊಂದ, ಒಂದು ಕೈಯಲ್ಲಿ ಪುಸ್ತಕ, ಚಲುವಿನ ಹಣೆಯಲ್ಲಿ ಕುಂಕುಮ ತಿಲಕ, ಕೊರಳಲ್ಲಿ ಹೂಗಳ ಮಾಲೆಯಲ್ಲಿ ಕಂಡೆ ಕನಸೊಂದ, ಸುಂದರ ಕನಸೊಂದ. ಬಳಿಯಲ್ಲಿ ಹೋಗಿ ನಮಿಸುತ್ತ ತಾಯಿ ನೀನಾರೆಂದು ಕೇಳಿದೆ, ಬಳಿಯಲ್ಲಿ ನೀನಾರೆಂದು ಕೇಳಿದೆ, ಮುತ್ತಿಸಿ ಎನ್ನ ಪ್ರೇಮದಲ್ಲಿ ನುಡಿದಳು ನಾನೇ ಶಾರದೆ. ಒಂದು ದಿನ.
ಸಭೆ, ಮಹಾಸಭೆ. ಈ ಮಹಾಸಭೆಯನ್ನ ಈಗ ದೀಪ ಪ್ರಜ್ವಲನದೊಂದಿಗೆ ಉದ್ಘಾಟನೆ ಮಾಡಿದಂತ ದೀಪ ಪ್ರಜ್ವಲನ ನುಡಿಯನ್ನ ಹಾಗೆ ಆಶೀರ್ವಾದವನ್ನು ಕೂಡ ಯಾಚನೆ ಮಾಡ್ತಾ ಇದ್ದೇನೆ.
Kalkura ಪ್ರತಿಷ್ಠಾನದ ಈ ರಾಷ್ಟ್ರೀಯ ಮಕ್ಕಳ ಉತ್ಸವದ ಹಾಗೂ ವಾರ್ಷಿಕ ಮಹಾಸಭೆಯ ಇವತ್ತಿನ ಈ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂಥ ಪ್ರದೀಪ್ ಕುಮಾರ್ ಕಲ್ಕೂರ್ರವರೇ, ಪುರಾಣಿಕರೇ ಹಾಗೂ ಎಸ್ ಎಸ್ ನಾಯ್ಕರೇ ಮತ್ತು ಪಮ್ಮಿಗುಡಿ ಅವರೇ, ನವನೀತ್ ಕದ್ರಿ ಹಾಗೂ ಪ್ರಭುಗಳೇ, ಮತ್ತು ವೇದಿಕೆಯಲ್ಲಿರುವಂಥ ಎಲ್ಲ ಮಹನೀಯರೇ ಮತ್ತು ಮಹಿಳೆಯರೇ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಸಭಾಸದರೇ, ನಾನು ಮಾತಾಡಲಿಕ್ಕೆ ಅಂತ ಬಂದದಲ್ಲ. ನಮಗೆ ಅಂದರೆ ನಾವು ನಾಟಕದವರಿಗೆ ಬೇರೆ ಯಾರೋ ಬರೆದು ಕೊಡಬೇಕು, ಅದನ್ನು ಬೇಕಾದರೂ ಎಷ್ಟು ಬಾಯಿ ಹಾಕಿಕೊಂಡು ನೀವು ನೀವು ಕಲ್ಪನೆ ಮಾಡ್ತೇವೆ. ಆದರೆ ನಮ್ಮದೇ ಆದಂಥ ಮಾತುಗಳು ಸ್ವಲ್ಪ ಕಡಿಮೆ. ಆದರೆ ನಾವು ನೋಡಿಕೊಂಡು ಬಂದಂತಹ ಒಂದು ಈ ಕೃಷ್ಣ ವೇಷ ಸ್ಪರ್ಧೆ ಕಳೆದ ಹಲವಾರು ವರ್ಷಗಳಿಂದ ಈಗ ವರ್ಷ ಪ್ರತಿ ದಿನೇ ದಿನೇ ಸ್ಪರ್ಧಿಗಳು ಹೆಚ್ಚುತ್ತಾ ಇದ್ದಾರೆ. ಇಲ್ಲಿ ಸ್ಪರ್ಧೆಗಿಂತಲೂ ಹೆಚ್ಚಾಗಿ ಒಂದಷ್ಟು ಮಕ್ಕಳಿಗೆ ಒಂದು ಅವಕಾಶ ಸಿಕ್ಕಿರುವಂಥದ್ದು, ಅವರ ಪ್ರತಿಭೆಯನ್ನು ಒಂದು ವೇದಿಕೆಗೆ ತರುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಪ್ರದೀಪ್ ಕುಮಾರ್ ಕಲ್ಕೂರ್ರವರು ಈ ವೇಷ ಸ್ಪರ್ಧೆಯ ಮೂಲಕ. ಸ್ಪರ್ಧೆಗಳಲ್ಲಿ ಕೃಷ್ಣ ವೇಷದಷ್ಟು ವೈವಿಧ್ಯಮಯವಾದ ಮತ್ತು ವಿಸ್ತಾರವಾದಂತಹ ಪ್ರಾಕಾರಗಳು ಬೇರೆ ಯಾವುದೇ ದೇವರುಗಳಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಹೇಳಿದರು, ಹಲವಾರು ವಿಭಾಗದಲ್ಲಿ ಈ ಕೃಷ್ಣನ ವೇಷ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ. ಎಂಟುನೂರು, ಸುಮಾರು ಎಂಟುನೂರು ಮಕ್ಕಳು ಕಳೆದ ವರ್ಷ ಅಲ್ಲ, ಮೂರು ಸಾವಿರಕ್ಕಿಂತಲೂ ಮೇಲ್ಪಟ್ಟ
ಅಲ್ಲ, ಎರಡು ಮೂರು ಸಾವಿರ ಅಲ್ಲಿ ಮಂಗಳೂರಲ್ಲಿ, ಮುಂಬೈ
ಮುಂಬೈಯಲ್ಲಿ.
ಏಳ್ನೂರ ಅರವತ್ತೆಂಟು
ಈಗ ಇಲ್ಲಿ ಅಷ್ಟು ಮಕ್ಕಳನ್ನು ಆ ಕೃಷ್ಣವೇಷ ಹಾಕಬೇಕಾದ್ರೆ ಅದಕ್ಕೆ ಬೇಕಾದಂಥ ಈ ಏನು ಅವರ ವೇಷಭೂಷಣ ಆಗಲಿ ಅಥವಾ ಅದಕ್ಕೆ ಬೇಕಾದಂಥ ಉಪಕರಣಗಳಾಗಲಿ ಅದನ್ನು ಹೊಂದಿಸಬೇಕಾದ್ರೆ ಅಷ್ಟು ಜನರಿಗೆ ಬೇಕಾದಷ್ಟು ವಸ್ತುಗಳು ಇಲ್ಲಿ ಇವೆ. ಅದನ್ನು ಸಂಪಾದಿಸಬೇಕಾದ್ರೆ ಕೆಲವು ಸಲ ಮಕ್ಕಳಿಗೆ ಸಿಗುವುದಿಲ್ಲ. ಆ ಸಂದರ್ಭದಲ್ಲಿ ನನ್ನ ಮಗುವಿಗೆ ಒಂದು ಒಳ್ಳೆಯ ಒಂದು ಉಡುಪು ಸಿಗಬೇಕು, ಒಳ್ಳೆಯ ಒಂದು ಅದಕ್ಕೆ ವೇಷಭೂಷಣ ಸಿಗಬೇಕು ಅಂತ ಎಲ್ಲ ಕಡೆ ಅವರು ಓಡಾಡ್ತಾರೆ. ಎಷ್ಟೋ ಸಮಯದ ಮೊದಲೇ ಅದನ್ನೆಲ್ಲ ಬುಕ್ ಮಾಡಿಟ್ಟಿರ್ತಾರೆ, ಅಥವಾ ಅವರದೇ ಆದಂಥ ಸ್ವಂತದ ಒಂದು ಉಡುಪನ್ನು ಕೂಡ ಅವರು ಇಟ್ಟುಕೊಂಡಿರ್ತಾರೆ. ಆದರೆ ಇದರಲ್ಲಿ ಆ ನಿರ್ಣಾಯಕರು, ಯಾಕಂದರೆ ಇದರಲ್ಲಿ ಎಲ್ಲರಿಗೂ ಫಸ್ಟ್ ಸೆಕೆಂಡ್ ಥರ್ಡ್ ಬರೋದಿಲ್ಲ, ಆದರೆ ಯಾರಿಗೂ ಬೇಸರ ಆಗಬಾರದು ಅನ್ನೋ ರೀತಿಯಲ್ಲಿ ಇದರಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೆ ಒಂದು ಬಹುಮಾನ ಕೊಟ್ಟು ಅವರನ್ನು ಸಂತೈಸುವುದಂದರೆ, ಸಂತೃಪ್ತಿಪಡಿಸುವುದಂದರೆ ಅದು ಬಹಳ ಕಷ್ಟದ ಕೆಲಸ. ಅದನ್ನು Kalkura ಮಾಡಿದ್ದಾರೆ. ನಾವು ಇಷ್ಟು ವರ್ಷದಿಂದ ನೋಡಿಕೊಂಡು ಬಂದ ಹಾಗೆ ಈಗ ಮೊನ್ನೆ ನಿನ್ನೆ ಮುಂಬೈಗೆ ಹೋಗಿ ಅಲ್ಲಿ ಎಂಟುನೂರು ಮಕ್ಕಳನ್ನು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುವುದನ್ನು ನೋಡಿ ಅವರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಬಂದಿದ್ದಾರೆ. ಇದು ಇಲ್ಲಿ ಮಾತ್ರ ಅಲ್ಲ, ಮುಂಬೈ ಹಾಗೆ ಬೇರೆ ಬೇರೆ ನಮ್ಮ ರಾಜ್ಯಗಳಲ್ಲಿ ನಡೆಯುವುದಲ್ಲದೆ ಮುಂದಿನ ದಿನಗಳಲ್ಲಿ ಅದು ಪ್ರದೇಶಕ್ಕೂ ವಿಸ್ತಾರವಾಗಲಿ, Kalkura ಪ್ರತಿಷ್ಠಾನದ ಹೆಸರಲ್ಲಿ ಅಲ್ಲಿ ಕೂಡ ಚ ಈ ಕೃಷ್ಣವೇಷ ಸ್ಪರ್ಧೆ ನಡೀಲಿ ಅಂತ ಆಶಿಸ್ತಾ, ಇದು ಒಂದು ಮಹಾಸಭೆ ಆದ್ದರಿಂದ ಮಹಾಸಭೆಯಲ್ಲಿ ಏನಾದರೂ ಬೇರೆ ವಿಷಯ ಇರ್ ಇರಬಹುದು. ಆದರೆ ಇಂಥ ಒಂದು ಸಂದರ್ಭದಲ್ಲಿ ಏನೋ ನನ್ನನ್ನು ಗುರುತಿಸಿ ನಾನು ಕಲಾವಿದ ಅನ್ನೋ ನೆಲೆಯಲ್ಲಿ ನನ್ನ ಕರೆದು ಒಂದು ದೀಪ ನನ್ನ ಕೈಯಲ್ಲಿ ಬೆಳಗಿಸಿ, ಅದು ಕೂಡ ಪುರಾಣಿಕರಂತಹ ಹಿರಿಯರ ಸಮ್ಮುಖದಲ್ಲಿ ಆ ಒಂದು ಅವಕಾಶವನ್ನು ನನಗೆ ಕೊಟ್ಟು ನನ್ನ ಕೈಯಿಂದ ದೀಪವನ್ನು ಬೆಳಗಿಸಿದ್ದಾರೆ. ಹಾಗೂ ಬಂದಂಥ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆ ಒಂದು ದೀಪ ಬೆಳಗುವ ಉದ್ಘಾಟನೆ ಮಾಡುವಂಥ ಒಂದು ಮಹತ್ಕಾರ್ಯವನ್ನು ನಾನು Kalkura ಪ್ರತಿಷ್ಠಾನದ Kalkura ನನಗೆ ಒಪ್ಪಿಸಿಕೊಟ್ಟಿದ್ದಾರೆ. ಅವರು ಕೈ ಹಾಕಿದ ಯಾವುದೇ ಒಂದು ಕೆಲಸ ಇಶ್ ಇದುವರೆಗೆ ಅದು ಜಯ ಸಾಧಿಸಿದ್ದೇ ಹೊರತು ಅದರಲ್ಲಿ ಅವರು ಸೋಲು ಕಂಡಿಲ್ಲ. ಮುಂದೆ ಕೂಡ ಅವರು ಯಾವ ಕೆಲಸಕ್ಕೆ ಕೈ ಹಾಕ್ತಾರ ಅದು ಯಾವುದೇ ಒಂದು ಅಡೆತಡೆ ಇಲ್ಲದೆ ಜಯ ಸಾಧಿಸಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, Kalkura ಪ್ರತಿಷ್ಠಾನದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ವಂದನೆಗಳು.
ಆರಂಭದಲ್ಲಿ ಕೃಷ್ಣ ವೇಷ ಮಾತ್ರ ಇತ್ತು. ಮಕ್ಕಳಿಗೆ ಬೇರೆ ಬೇರೆ ವಿಭಾಗದಲ್ಲಿ ಅವರಿಗೆ ವಯೋಗುಣಕ್ಕೆ ಅನುಗುಣವಾಗಿ ನಾವು ವಿಭಾಗಗಳನ್ನು ಮಾಡಿದ್ದೆವು. ಕಂದಕೃಷ್ಣ, ಮುದ್ದು ಕೃಷ್ಣ, ಶ್ರೀಕೃಷ್ಣ ಈ ವಿಭಾಗಗಳೆಲ್ಲ ಅದು ನಾವು ಜೂನಿಯರ್, ಸೀನಿಯರ್, ಸಬ್ ಜೂನಿಯರ್ ಅಂತ ಇದ್ದ ಹಾಗೆ ಆ ಹೆಸರುಗಳನ್ನು ಕೊಟ್ಟು ಹೋದದ್ದು. ಕೃಷ್ಣನ ಬೇರೆ ಬೇರೆ ಹೆಸರನ್ನು ಒಂದೊಂದು ವಿಭಾಗಕ್ಕೆ ಕೊಟ್ಟದ್ದು ನಾವು. ಆರಂಭದಲ್ಲಿ ಕೃಷ್ಣ ವೇಷಗಳು ಮಾತ್ರ, ಅದಾದ ನಂತರ ಜೊತೆ ವೇಷಗಳು ಬಂತು, ಅದು ರಾಧಾಕೃಷ್ಣ.
ರಾಧಾ ಮಾಧವ ಅಂತ ಅದೇ ರಾಧಾಕೃಷ್ಣ ವಿಭಾಗವೇ, ಅದರಲ್ಲಿ ಎರಡು ಗ್ರೂಪ್ ಮಾಡುವಾಗ ರಾಧಾ ಮಾಧವ ಅಂತ ಆಯಿತು. ಇದಲ್ಲದೆ ಭಗವದ್ಗೀತೆಯ ಬಗ್ಗೆ ಲಕ್ಷ್ಯ ಮಕ್ಕಳಿಗೆ ಇರಲಿ ಎನ್ನುವ ಕಾರಣಕ್ಕೆ ಗೀತಾಕೃಷ್ಣ ಅಂತ ವಿಭಾಗ ಆಯಿತು. ಇವೆಲ್ಲ ವೇಷಧಾರಿಗಳ ವಿಭಾಗ ಆದರೆ, ಮತ್ತೆ ಮನೆಯವರಿಗೆ ಏನಾದರೂ ಬೇಕಲ್ಲ, ಬರೀ ಮಕ್ಕಳಿಗೆ ಮಾತ್ರ, ಆರಂಭದಲ್ಲಿ ಮಕ್ಕಳಿಗೆ ಮಾತ್ರ ಇತ್ತು, ಅವರ ತಾಯಂದಿರಿಗೂ ಬೇಕು ಅಂತ ಹೇಳಿ ಯಶೋಧ ಕೃಷ್ಣ ವಿಭಾಗ ಆರಂಭ ಆಯಿತು. ವಯೋಮಿತಿಯನ್ನು ವಿಸ್ತರಿಸಲಾಯಿತು. ಆರಂಭದಲ್ಲಿ ಏಳನೇ ಕ್ಲಾಸಿನ ಒಳಗೆ ಮಾತ್ರ ಆ ಮಕ್ಕಳಿಗಿತ್ತು, ಈಗ ಎಲ್ಲ ವಯೋಮಾನದವರಿಗೆ ಆಗುವ ಹಾಗೆ. ಆಗ ಏನು ಹೆಂಗಸರಿಗೆ ಮಾತ್ರ, ಗಂಡಸರಿಗೆ ಇಲ್ಲ ಅಂತ ಹೇಳುವಾಗ ಅದು ವಸುದೇವ ಕೃಷ್ಣ ವಿಭಾಗ ಬಂತು. ಇಡೀ ಫ್ಯಾಮಿಲಿಯವರಿಗೆ ಬರಲಿಕ್ಕೆ ಅನುಕೂಲ ಆಗುವ ಹಾಗೆ ನಂದಗೋಕುಲ ಅಂತ ವಿಭಾಗ ಬಂತು. ಇದೆಲ್ಲ ವೇಷಧಾರಣೆ ಮಾಡಿಕೊಂಡು ಬರುವ ವಿಭಾಗಗಳಾಯಿತು. ನಮಗೆ ಸರಿ ನೆನಪಿದೆ, ಆರಂಭದ ದಿನಗಳಲ್ಲಿ ಕೃಷ್ಣ ವೇಷ ಸ್ಪರ್ಧೆಗೆ ಸ್ಪರ್ಧಾಳುಗಳು ಎಂಟ್ರಿ ಬರ್ತಾ ಇತ್ತು. ಅವರು ನಮ್ಮ ಹತ್ರ ನಮಗೆ ವೇಷಭೂಷಣ ಎಲ್ಲಿ ಸಿಗ್ತದೆ ಅಂತ ಕೇಳ್ತಾ ಇದ್ರು. ಆಗ ಮಂಗಳ ಆರ್ಟ್ಸಿನ ಗೋಪಾಲ್ ಮಾಸ್ಟರ್, ಅವರಿಗೆ ಇನ್ನೊಂದು ಹೆಸರು ಕೆಪ್ಪ ಮಾಸ್ಟರ್ ಅಂತ, ಅದು ನಮ್ಮ ರಂಗವಲಯದಲ್ಲಿ ಅವರಿಗೆ ಕಿವಿ ಕೇಳಿಸುವುದಿಲ್ಲ. ಅವರು ಒಂದು ಈ ಕಾರ್ಯಕ್ರಮವನ್ನು ಎಷ್ಟು ಪ್ರೀತಿಸ್ತಿದ್ರು ಅಂತ ಹೇಳಿದ್ರೆ, ಆ Kalkura ಈ ವರ್ಷ ಅಂದಾಜು ಎಷ್ಟು ವೇಷ ಇರ್ಬೋದು ಅಂತ ಕೇಳೋದು ಅವರು. ನಾವು ಹೇಳುದು ನೂರೈವತ್ತು, ಆಗ ನೂರೈವತ್ತು ನೂರೈವತ್ತು ವೇಷ ಇರಬಹುದು ಅಂತ. ನೋಡಿ, ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ನಾನು ಒಂದು ಡ್ರೆಸ್ ಮಾಡಬೇಕು, ಒಂದು ಡ್ರೆಸ್ ಮಾಡಲಿಕ್ಕೆ ನನಗೆ ನೂರೈವತ್ತು ರೂಪಾಯಿ ತಾಗ್ತದೆ. ಅವರಿಂದ ಬಾಡಿಗೆ ನಾವು ಇಪ್ಪತ್ತೈದು ರೂಪಾಯಿ ತಗೊಳ್ಳೋದು. ಇದು ನನಗೆ ರಿಕವರ್ ಆಗಬೇಕಿದ್ರೆ ಐದು ವರ್ಷ ಬೇಕು. ಅಂದ್ರೆ ಅವರು ಹೇಳಿದಂದ್ರೆ ಐದು ವರ್ಷ ನೀವು ನಡೆಸ್ತೀರಾ ಇಲ್ವಾ ಅಂತ. ಒಂದು ವೇಳೆ ಐದು ವರ್ಷ ಕೃಷ್ಣವೇಷ ಸ್ಪರ್ಧೆ ನಡೆದ್ರೆ ಅವರಿಗೆ ಅಸಲು ಬರ್ತದೆ ಅಂತ. ಆದರೆ ಈಗ ಅದು ಎಲ್ಲಿಯ ತನಕ ಮುಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ಈ ಪತ್ರಿಕೆಯಲ್ಲಿ, ಆಮಂತ್ರಣ ಪತ್ರಿಕೆಯಲ್ಲ, ಮಾಹಿತಿ ಪತ್ರಿಕೆಯಲ್ಲಿ ಆ ಪ್ರಸಾದನ ಸಂಸ್ಥೆಯವರ ಲಿಸ್ಟ್ ನಾವು ಆರಂಭದ ದಿನಗಳಲ್ಲಿ ನೋಡಿದ್ರೆ ಮಂಗಳ ಆರ್ಟ್ಸ್ ಮತ್ತು ಲಲಿತ ಕಲಾ ಆರ್ಟ್ಸ್ ಎರಡಿತ್ತು. ಈಗ ಅದರ ಪಟ್ಟಿ ದೊಡ್ಡದಾಗಿದೆ. ಆ ಪಟ್ಟಿಯಲ್ಲಿರುವ ಒಬ್ಬರು ಮೊನ್ನೆ ಸಿಕ್ಕಿದ್ರು ನಮಗೆ, ತಾರನಾಥ್ ಉಡುವ ಅಂತ. ಅವರು ಹೇಳಿದ್ರು, ಈ ಸಲ ಎರಡು ಅಷ್ಟಮಿ ಬಂದದ್ದು ನಮಗೆ ಲಾಟ್ರಿ ಅಂತ. ಅಂದ್ರೆ ಕೃಷ್ಣ ವೇಷ ಸ್ಪರ್ಧೆ ಎಲ್ಲೆಲ್ಲಿಂದ ಆಗ್ತದೆ, ಶಾಲೆಗಳಲ್ಲಿ ಆಗ್ತದೆ, ಅದರ ಸಂಖ್ಯೆ ಜಾಸ್ತಿ ಆಗಿದೆ. ನಮಗೆ ಈಗ ದಿನ ಒಂದು ಮೂವತ್ತು ನಲವತ್ತು ಅಂದ್ರೆ ಹಿಡಿದು ಇನ್ನೂರ ತನಕ ನಾನು ಕೃಷ್ಣ ವೇಷ ಮಾಡಿಸ್ತೇನೆ ಅಂತ. ಒಂದೊಂದು ತಂಡದವರು, ಯಕ್ಷಗಾನ ವೇಷಭೂಷಣದವರು. ಈ ಯಕ್ಷಕೃಷ್ಣ ವಿಭಾಗ ಅದು ಯಕ್ಷಗಾನದವರಿಗೆ ಅಂತ ನಾವು ಎಣಿಸಿದ್ರೆ, ಉಳಿದ ವಿಭಾಗಗಳ ಕೃಷ್ಣನ ವೇಷವನ್ನು ಕೂಡ ಆ ಯಕ್ಷಗಾನದ ಡ್ರೆಸ್ ಕೊಡುವವರು ಮಾಡ್ತಾ ಇದ್ದಾರೆ. ಇದಲ್ಲದೆ ಜಾನ್ ಚಂದ್ರನ್ ಅವರು ಚಿತ್ರಕಲಾ ಸ್ಪರ್ಧೆ, ಅದು ಚಿತ್ರದ ಮೂಲಕ ಕೃಷ್ಣನ ಅಭಿವ್ಯಕ್ತಿ, ಅದು ಅದರ ಚಿಂತನೆಯೇ ಬೇರೆ. ಈಗ Kalkura ಹೇಳಿದ ಸಂಖ್ಯೆ ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಬಂದರು.
ಶಂಖನಾದ, ಮನೆಯಲ್ಲಿ ಶಂಖ ಊದುವಂತಹ ಒಂದು ಆ ಹವ್ಯಾಸ ಇರಬೇಕು ಎನ್ನುವ ಕಾರಣಕ್ಕೆ ಅದಕ್ಕೆ ಪ್ರೋತ್ಸಾಹ ಕೊಡುವ ಶಂಖನಾದ. ಆರಂಭದಲ್ಲಿ ಇದ್ದದ್ದು ಒಂದು ಮೂರ್ನಾಲ್ಕು ಜನ ಮಾತ್ರ ಸ್ಪರ್ಧಾಳುಗಳು. ಈಗ ಅದನ್ನು ಎರಡು ವಿಭಾಗದಲ್ಲಿ ಮಾಡ್ತಾ ಹೋದೆವು. ಆ ವಿಭಾಗವನ್ನು ಉಳಿಸಿಕೊಂಡು ಹೋಗ್ತಾ ಇದ್ದೇವೆ. ಅದೇ ರೀತಿ ಕಳೆದ ವರ್ಷ ಆ ಪಂಡರಾಪುರ ಕೃಷ್ಣ, ಅದು ನೃತ್ಯ ಭಜನೆಗೆ ಪೂರಕವಾಗುವಂತಹ ಒಂದು ವಿಚಾರ, ಅದು ಬಂತು. ಇನ್ನೊಂದು ನಂದಗೋಕುಲ, ಅದು ಕೂಡ ಆರಂಭದಲ್ಲಿ ಸ್ವಲ್ಪ ತಂಡಗಳು ಮಾತ್ರ ಇತ್ತು. ನಮ್ಮ ಜೈನ್ ಜೈನ್
ಮೂಡಬಿದರೆ ಸುದೇಶ್ ಸುದೇಶ್
ಸುದೇಶ್ ಜೈನ್, ಆ ಸುದೇಶ್ ಜೈನ್ ಅವರು ಅವರ ಉತ್ಸಾಹದಲ್ಲಿ ಒಂದು ಏಳೆಂಟು ತಂಡ ನಾನು ತರ್ತೇನೆ ಅಂತ ಹೇಳಿ ಆ ವರ್ಷ ಹತ್ತು ಹನ್ನೆರಡು ತಂಡಗಳನ್ನು ಅವರು ಸಿದ್ಧ ಮಾಡಿ ತಂದರು. ಅದು ನಮ್ಮ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಮೊದಲು ನಾವು ತಾಳಮದ್ದಳೆಲ್ಲ ಇಡ್ತಾ ಇದ್ದೆವು. ಈಗ ಅದಕ್ಕೆಲ್ಲ ಅವಕಾಶ ಇಲ್ಲದ ಹಾಗೆ ಅಷ್ಟು ಸಮಯ ಇಲ್ಲ, ಅಷ್ಟು ಟೀಮ್ ಗ್ರೂಪ್ ಐಟಮ್ಗಳು ಬಂತು.
ಈಗ ನಮಗೆ
ಎಲ್ಲಿಯ ತನಕ ಅಂತ ಹೇಳಿದ್ರೆ ನಮಗೆ ಆ ವೇದಿಕೆ ಎಲ್ಲಿ ಮುರಿದು ಬೀಳ್ತದೆ ಅಂತ ಭಯ ಆಗುವ ರೀತಿಯಲ್ಲಿ ಅಷ್ಟು ಮಂದಿ ವೇದಿಕೆಯಲ್ಲಿ ಕುಳಿತಿದ್ದಾರೆ.
ಈಗ ಅದಕ್ಕೆ ಕೆಳಗೆ ಮಾಡೋದು.
ಇದಲ್ಲದೆ ರಂಗೋಲಿ ಸ್ಪರ್ಧೆ, ರಂಗೋಲಿಯಲ್ಲಿ ಕೃಷ್ಣ, ಇದನ್ನು ಕೂಡ ನಾವು ಮತ್ತೆ ಸೇರ್ ಸೇರ್ಪಡೆ ಮಾಡಿಕೊಂಡದ್ದು. ಮೊದಲು ಒಂದೇ ದಿವಸ ಬೆಳಗ್ಗಿನಿಂದ ಸಂಜೆಯೊಳಗೆ ಮುಗಿತಿತ್ತು ಸ್ಪರ್ಧೆಗಳು. ಮಧ್ಯಾಹ್ನ ಮೇಲೆ ಆರಂಭ ಆಗ್ತಿದ್ದದು. ಆರಂಭದ ದಿನಗಳಲ್ಲಿ ಕೃಷ್ಣ ವೇಷ ಸ್ಪರ್ಧೆ ಆರಂಭ ಆಗ್ತಿದ್ದದ್ದು ಎರಡು ಗಂಟೆಯ ನಂತರ, ಆರು ಗಂಟೆ ಒಳಗೆ ಮುಗೀತಿತ್ತು. ನಮಗೆ ಸರಿ ನೆನಪಿದೆ, ಮೊದಲ ನಮ್ಮ ಕೃಷ್ಣ ವೇಷ ಸ್ಪರ್ಧೆ ಗೋಪಾಲಕೃಷ್ಣ ಮಠದಲ್ಲಿ ನಡೆದಾಗ ಅಲ್ಲಿ ಕೃಷ್ಣ ಬರಲಿಕ್ಕೆ ಕದ್ರಿಯಿಂದ ಕೃಷ್ಣನ ಮಂಟಪವನ್ನು ಕದ್ರಿ ಕಂಬಳಕ್ಕೆ ತರ್ತಾರೆ ಗೋಪಾಲಕೃಷ್ಣ ಮಠಕ್ಕೆ. ನಮ್ಮ ಸ್ಪರ್ಧೆ ಆರಂಭ ಆಯಿತು. ಕೃಷ್ಣ ಬರುವ ಮೊದಲೇ ಸ್ಪರ್ಧೆ ಮುಗಿಯಿತು. ಸ್ಪರ್ಧೆ ಮುಗ್ದ ಮೇಲೆ ವಿಜೇತರು ನಮಗೆ ಬಹುಮಾನ ಕೊಡಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಬಹುಮಾನ ಕೊಟ್ಟ ಆದ ಮೇಲೆ ಮೆರವಣಿಗೆಯಲ್ಲಿ ಕೃಷ್ಣ ಬಂದರು. ಆಗ ಸಮಿತಿಯವರು, ಸಮಿತಿಯ ಹೆಸರಲ್ಲಿ ನೀವು ಮಾಡ್ತಾ ಇದ್ದೀರಿ, ನಾವು ಬರುವವರೆಗೆ ನೀವು ಕಾಯಲಿಲ್ಲ, ಈ ಆಕ್ಷೇಪಗಳು ಬಂತು. ಆ ಸಂದರ್ಭದಲ್ಲಿ ಈಗ Kalkura ಹೇಳಿದ ಹಾಗೆ ಕದ್ರಿ ರಾಮಚಂದ್ರ ದೇವಾಡಿಗರು ಅವರು ನಮ್ಮನ್ನು ಕರೆದು, ಇದು ನಿಲ್ಬಾರ್ದು, ಸಮಿತಿ ಹೆಸರು ಬೇಡ, ನೀವು ನಿಮ್ಮಷ್ಟಕ್ಕೆ ಮಾಡಿಕೊಳ್ಳಿ, ಕೃಷ್ಣವೇಷ ಸ್ಪರ್ಧೆ ಅದು ಸ್ವತಂತ್ರ, ಅದಂದ್ರೆ ನಿಮ್ಗೆ ಎಷ್ಟು ಮಕ್ಕಳು ಬರ್ತಾರೆ ಅಂತ ಗೊತ್ತಿಲ್ಲ, ಆದರೆ ಮುಂದೆ ನಮಗೆ ಸಮಯ ಮಧ್ಯಾಹ್ನದ ಮೇಲೆಲ್ಲ ಬೆಳಿಗ್ಗೆ ಆರಂಭ ಮಾಡಿದ್ರು ಕೂಡ ಮಧ್ಯರಾತ್ರಿಯ ತನಕ ಕಾರ್ಯಕ್ರಮಗಳು ವಿಸ್ತಾರ ಆಗಿದೆ. ಈ ಸಲದ ಮಹಾಸಭೆಯ ಉದ್ದೇಶ, ಈ ಐಡಿಯಾಗಳು ನಿಮ್ಮಲ್ಲಿ ಸಹ ಇರಬಹುದು, ಇನ್ನು ಯಾವ ಹೊಸ ವಿಭಾಗಗಳನ್ನು ಸೇರಿಸಬಹುದು, ಇದಕ್ಕೆ ಪೂರಕವಾಗಿ ಮೊದಲೆಲ್ಲ ನಾವು ಒಂದೇ ದಿನ ಮಾಡ್ತಾ ಇದ್ರೆ ಕಾರ್ಯಕ್ರಮ, ಅದನ್ನು ಮತ್ತೆ ಪೂರ್ವಭಾವಿ ಕಾರ್ಯಕ್ರಮವನ್ನು ಶಾರದಾ ವಿದ್ಯಾಲಯದಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದು ಗೀತಾ, ಇದು ಹಾಡು ಹೇಳುವಂಥದ್ದು, ಗಾನ ವೈಭವ,
ಮತ್ತೆ ಕೃಷ್ಣ ಕಥಾ, ಕೃಷ್ಣ ಕಥಾ,
ಕೃಷ್ಣ ಕಥಾ, ರಂಗೋಲಿ ಆಯ್ತು, ಕೃಷ್ಣನ ಕಥೆ ಹೇಳುವಂತಹ ಸ್ಪರ್ಧೆ.
ರಂಗೋಲಿ,
ಈ ರೀತಿಯ ಸ್ಪರ್ಧೆಗಳನ್ನು ಯಾವುದಾದ್ರೂ ಹೊಸ ಸ್ವರೂಪದ ಸ್ಪರ್ಧೆಗಳು ನಮ್ಮ ಪಟ್ಟಿಯಲ್ಲಿ ಯಾವಾಗಲೂ ಪತ್ರಕರ್ತರು ಕೇಳಲಿಕ್ಕುಂಟು, ಈ ವರ್ಷ ಹೊಸತು ಏನಿದೆ ಅಂತ. ಈ ಸಲ ಮಹಾಸಭೆ ಎನ್ನುವ ಪರಿಕಲ್ಪನೆಯಲ್ಲಿ ನಾವು ಸೇರಿದ್ದೇವೆ, ಅನೇಕ ಹೊಸಬರಿದ್ದಾರೆ. ಏನಾದರೂ ಹೊಸ ಸೇರ್ಪಡೆಗೆ ನಿಮ್ಮ ಸಲಹೆ ಸೂಚನೆಗಳಿದ್ರೆ ಅದರ ನಿರೀಕ್ಷೆ ಈ ಸಭೆಯ ಇವತ್ತಿನ ಉದ್ದೇಶ. ಇಷ್ಟು ಹೊತ್ತು Kalkura ಮಾತಾಡಿರೋದು ಫೌಂಡೇಶನ್ ಹಾಕಿದ್ದವರು ನಿಮಗೆ ಅಂದರೆ ಈಗಿನ ಸ್ಥಿತಿ ಹೇಗುಂಟು ಅಂತ ವಿವರ ವಿವರಣೆ ಕೊಟ್ಟದ್ದು.
ಆನ್ಲೈನ್ ಎರಡಿದೆ, ಆನ್ಲೈನ್ ಎರಡಿದೆ,
ಅದೇ ರೀತಿ ಆನ್ಲೈನ್ ಅಲ್ಲಿ ಯಾವಾಗ ಅಂದರೆ ಕೋವಿಡ್ ಸಂದರ್ಭದಲ್ಲಿ ಇಡೀ ಪ್ರಪಂಚವೇ ಸ್ತಬ್ಧವಾಗಿದ್ದಾಗ ನಮ್ಮ ಒಂದು ಟೀಮ್ ಇಲ್ಲಿ, ಆಗ ಒಂದು ಯೂತ್ ಟೀಮ್ ಇಲ್ಲಿ ತಯಾರಾಯಿತು.
ಆನ್ಲೈನ್ ನಾವು
ಅವರೆಲ್ಲ ಸ್ವಲ್ಪ ಇದರ ಬಗ್ಗೆ ಕಂಪ್ಯೂಟರ್ ನಾಲೆಜ್ ಇದ್ದವರೆಲ್ಲ ಅವರು ವಾಟ್ಸಪ್ ಮೂಲಕ, ಇಮೇಲ್ ಮೂಲಕ ತರಿಸಿದಂತಹ ಫೋಟೋಗಳನ್ನು ಆರಿಸಿ ಅದಕ್ಕೆ ಬಹುಮಾನ ಕೊಡುವಂಥ, ಮನೆಯಲ್ಲೇ ಕೃಷ್ಣವೇಷ ಮಾಡಿ ಫೋಟೋ ತೆಗೆದು ಅದರ ವಿಡಿಯೋ ಮಾಡಿ ಕಳುಹಿಸುವ, ಹೀಗೆ ಬೇರೆ ಬೇರೆ ವ್ಯವಸ್ಥೆಯನ್ನು ಆ ಕಾಲಕ್ಕೆ ತಕ್ಕ ಅನುಗುಣವಾಗಿ ಮಾಡಲಾಯಿತು.
ನಾಳೆ ಬರ್ತಾರೆ ಅವರು. ಮೂರು ನಿಮಿಷ ಮೂರು ನಿಮಿಷದ ಮೂರು ನಿಮಿಷದ
ಮತ್ತೆ ಆ ಛಾಯಾಕೃಷ್ಣ ವಿಭಾಗದಲ್ಲಿ ಫೋಟೋ ಕಳುಹಿಸುವ ವ್ಯವಸ್ಥೆ ಕೂಡ ಬಂತು.
ಇವತ್ತೆಲ್ಲ ಪತ್ ಪತ್ರಿಕೆಗಳು ಅದನ್ನು ಫಾಲೋ ಮಾಡ್ತಾ ಇದ್ದಾರೆ.
ಆದ್ರಿಂದ ಏನಾದರೂ ನಿಮ್ಮ ಸಲಹೆಗಳಿದ್ರೆ ಅದನ್ನು ಹೇಳಬಹುದು. ಇಂತಹ ಸ್ಪರ್ಧೆ ನಮ್ಮ ಪ್ರದೇಶದಲ್ಲಿ ಇಲ್ಲದೆ ಬೇರೆ ಕಡೆಯಲ್ಲಿ ಇರುವಂತಹದ್ದು ಅಂತಹ ಯಾವುದಾದರೂ ಸ್ವರೂಪದ ಹೊಸ ಚಿಂತನೆಗಳಿದ್ರೆ ಆ ಚಿಂತನೆಗೆ ಆಸಕ್ತಿ ಇದ್ದವರು ದಯವಿಟ್ಟು ಆ ಸಲಹೆಗಳನ್ನು ಕೊಡಿ.
ಎಲ್ಲ ಸಣ್ಣ ಮಕ್ಕಳು
ಅದು ಉಂಟು, ಯಕ್ಷಕೃಷ್ಣ ಉಂಟು.
ಉಂಟು, ತೆಂಕು ಬಡಗು ಎರಡು ಉಂಟು. ಮಂಜುನಾಥ ಶೆಟ್ಟಿ ಏನಾದ್ರು ಸುಖ ಅನುಭವ ಭಟ್ರೆ ಪ್ರದೀಪ್
ನಮ್ಮ ಇಲ್ಲ, ಇಲ್ಲಿಂದ ಹೇಳ್ತೇನೆ, ಕೇಳ್ತದೆ ಎಲ್ಲರಿಗೂ. ಆ, ಸುಧಾಮ ಕೃಷ್ಣ ಅಂತ ಹೇಳಿ ಒಂದು ಸೇರಿಸಿಕೊಳ್ಬಹುದು ಅಂತ ಹೇಳಿ ಒಂದು ಅಭಿಪ್ರಾಯ ಉಂಟು.
ಅದನ್ನು ಹೇಗೆ ಅಂತ ಕಲ್ಪನೆ ಹೇಳಿ, ಕಲ್ಪನೆ
ಯಾವ ಟೈಪಲ್ಲಿ ಮಾಡುದು?
ಸುಧಾಮ ಓಡಿಕೊಂಡು ಬರುವುದು, ಆ, ಕೇಳಿಕೊಂಡು ಬರುವುದು ದ್ವಾರದ ಹತ್ರ, ಕೃಷ್ಣ ಓಡೋಡಿ ಬಂದು ಸುಧಾಮನನ್ನು ಅಪ್ಪಿಕೊಂಡು ಆ, ಅವಲಕ್ಕಿ ತಿನ್ನುವುದು, ಅದೆಲ್ಲ ಸೀನ್ಗಳನ್ನು ತೋರಿಸಬಹುದು.
ಒಂದು ಚಪ್ಪಾಳೆ ತಟ್ಟಿ ಅವರಿಗೆ ಒಳ್ಳೆ ಸಲಹೆ.
ಪ್ರಿನ್ಸಿಪಾಲ್
ಕೃಷ್ಣ ಮತ್ತೆ ಸು
ಹೇಗೆ ನಾವು ವಿಸ್ತರಿಸಬಹುದು? ಕೃಷ್ಣನ ಜೊತೆಯಲ್ಲಿ ರುಕ್ಮಿಣಿ ಇರುವಾಗ ಆ ಎರಡು ಪಾತ್ರಗಳು.
ಅದು
ಈಗ ಅವರ ಐಡಿಯಾ ಕೊಟ್ಟರು ಎಸ್ ಎಸ್ ನಾಯಕ್ ಈ ವಿಭಾಗವನ್ನು ಹೇಗೆ ಮಾಡ
ಕೃಷ್ಣ ಮತ್ತೆ ಸುಧಾಮ ಬಹಳ ಒಂದು ಒಳ್ಳೆಯದು. ಅದು ನಾಟಕ ರೂಪದಲ್ಲಿ ಒಂದು ಮಾಡ್ಬೋದು.
ಮೂರು ಮೂರು ನಿಮಿಷದಲ್ಲಿ
ಯಾಕಂದ್ರೆ ಖಾಲಿ ಒಂದು ಡ್ಯಾನ್ಸ್ ಎಲ್ಲ ಅಷ್ಟು ಇದಾಗುದಿಲ್ಲ. ಒಂದು ಸಣ್ಣ ಒಂದು ನೃತ್ಯ ರೂಪಕ ಬೇಕಾದ್ರೆ ನೃತ್ಯ ರೂಪಕ ಮಾಡ್ಬೋದು, ಅಥವಾ ನಾಟಕ ಒಂದು ಸಣ್ಣದೊಂದು ಸ್ಕಿಟ್ ಟೈಪಲ್ಲಿ ಮಾಡ್ಬೋದು.
ಇಷ್ಟೇ.
ಅದರಲ್ಲಿ ಆ ಒಂದು ಸುಧಾಮಂದು ಎಲ್ಲ ಕೃಷ್ಣನ ಆಸ್ಥಾನಕ್ಕೆ ಬರುವಾಗ ಸುಧಾಮಂದೆಲ್ಲ ಪಾದಪೂಜೆ ಎಲ್ಲ ಮಾಡೋದು, ಅದೆಲ್ಲ ಒಳ್ಳೆಯ ಒಂದಿದು. ಆವಾಗ ಏನಾಗ್ತದೆ ಅಂದರೆ ಫ್ರೆಂಡ್ಶಿಪ್ ಅಂದರೆ ಯಾವ ರೀತಿ ಇರಬೇಕಂತ, ಈಗ ಎಲ್ಲ ಸರಿ ಸರಿ ಇದ್ದರೆ ಪರಿಯಲ್ಲ, ಅದರ ಬದಲು ಚೇಂಜ್ ಮಾಡಲಿಕ್ಕೋಸ್ಕರ ಯಾವ ಲೆವೆಲಲ್ಲಿದ್ದರೂ ಕೂಡ friend is always a friend ಅಂತೇಳಿ ಅದೊಂದು ಒಳ್ಳೆಯ ಒಂದು ಮೆಸೇಜ್ ನಾವು ಕೊಟ್ಟಾಗೆ ಆಗ್ತದೆ. ಒಂದು ಸ್ಕಿಟ್ ರೂಪದಲ್ಲಿ ಮಾಡ್ಬೋದು ಅಥವಾ ಎಲ್ಲ ನೃತ್ಯ ರೂಪಕದಲ್ಲಿ ಮಾಡ್ಬೋದು. ಅದರಲ್ಲಿ ಪ್ರಿಫರೇಬಲ್ ಏನಂದರೆ ಕೃಷ್ಣ ಮತ್ತು ಸುಧಾಮ ಇಬ್ಬರು ಹುಡುಗರಾದರೆ ಸರಿಯಾಗುದಿಲ್ಲ, ಒಬ್ಬರು ಹುಡುಗಿ ಒಂದು ಕೃಷ್ಣ ಹುಡುಗಿ ಹಾಕ್ಬೋದು ವೇಷ, ಸುಧಾಮ ಇದು ಮಾಡ್ಬೋದು ಅಥವಾ ವೈಸ್ ವರ್ಸ. ಅದು ಮಾಡಿದರೆ ನಿಜವಾಗಿ ಇದೊಂದು ಬಹಳ ಒಂದು ಉತ್ತಮ ಮತ್ತು ಅದ್ಭುತ ಅದ್ಭುತ. ಅವಲಕ್ಕಿ ಬೇಕಾದ್ರೆ ನಾನು ಮಕ್ಕಳಿಗೆಲ್ಲ ಸ್ವಲ್ಪ ಟ್ರೈನಿಂಗ್ ಎಲ್ಲ ಕೊಟ್ಟರೆ ನಮ್ಮ ಒಂದು ಸಂಸ್ಕೃತಿಯ ಬಗ್ಗೆ, ನಮ್ಮ ಇದರ ಬಗ್ಗೆ ಎಲ್ಲ ಅವರಿಗೊಂದು ಒಳ್ಳೆಯ ಇದು ನಿಜವಾಗಿ ಒಂದು ನಾನು ಶ್ಲಾಘನೀಯ ಅಂತ ಹೇಳ್ಬೋದು. ಒಳ್ಳೆಯ ವಿಷಯ ಇದು. ಇಂಥದ್ದೆಲ್ಲ ವೆರಿ ರೇರ್ ಇದೆ. ಈಗ ಎಲ್ಲ ಏನಾಗಿದೆ ಅಂದರೆ ಮಾರ್ಕ್ಸ್ ಎಷ್ಟು ತೆಗಿತಾರೆ ಅದು ಬಿಟ್ಟರೆ ಮಕ್ಕಳಲ್ಲಿ ಇದೆಲ್ಲ ಯಾರೂ ಹೇಳುವವರಿಲ್ಲ. ಮಕ್ಕಳಿಗೆ ಸಣ್ಣದಿಂದ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಪರಂಪರೆ ಅದೆಲ್ಲ ಯಾರೂ ಹೇಳುವುದೇ ಇಲ್ಲ. ಅದು ಭಾರಿ ಒಂದು ಇದು ಈ ಸಣ್ಣದಿಂದ ನಾವು ಅವರಿಗೆ ಇದು ಟ್ರೈನಿಂಗ್ ಮಾಡಿದರೆ ಇದು ಒಳ್ಳೆಯ ವಿಷಯ. ಮತ್ತು ನಮ್ಮ ಕುಡ್ಲಲ್ಲಿ ಲೈವ್ ಎಲ್ಲ ಬರ್ತದೆ ಅಲ್ಲ, ಅದು ಬೇಕಾದ್ರೆ ಕೆಲವು ಸ್ಪಾನ್ಸರ್ ಹತ್ರ ಕೆಲವು ಕೆಲವು ಪ್ರೈಸನ್ನೇ ಸ್ಪಾನ್ಸರ್ ಮಾಡುವವರು ಇರ್ತಾರೆ, ಅದನ್ನು ತೆಕ್ಕೊಂಡ್ರೆ ಅವ್ರಿಗೆ ಸ್ವಲ್ಪ ಪ್ರೈಸ್ ಜಾಸ್ತಿ ಮಾಡಲಿಕ್ಕೆ ಆಗ್ತದೆ. ಅಂದರೆ ಅದಕ್ಕೆ ಪುನಃ ನೀವು ಬೇರೆ ಬಜೆಟ್ ಇಡೋದು ಬದಲು ಪ್ರೈಸ್ ಸ್ಪಾನ್ಸರರ್ಸ್ ಅಂತ ಇಟ್ಟರೆ ಅದು ಬೇರೆ ಬೇರೆ ಪ್ರೈಸ್ ಬೇರೆ ಬೇರೆ ಇದಕ್ಕೆ ಅವರು ಸ್ಪಾನ್ಸರ್ ಮಾಡಲಿಕ್ಕೆ ಆಗ್ತದೆ. ಆವಾಗ ಆ ಖರ್ಚು ಅಲ್ಲಿಂದ ಹೋಗ್ತದೆ. ನಾವು ಮೊನ್ನೆ ಕುಡ್ಲಗುತ್ತಿನ ಕುಂದಾಪುರ ಅಂತ ಕಾರ್ಯಕ್ರಮ ಮಾಡಿದ್ವಿ ಅಂಬೇಡ್ಕರ್ ಭವನದಲ್ಲಿ. ಆವಾಗ ಏನು ಮಾಡಿದೆವು ಅಂದರೆ ಸ್ಪಾನ್ಸರ್ಸ್ ಇದ್ದಾರಲ್ಲ ಅವರಿಗೆ ಇದು ಪ್ರೈಸ್ ಉಂಟಲ್ಲ, ಕೆಲವರು ಸ್ಪಾನ್ಸರ್ ಪ್ರೈಸಿಗೆ ಮಾಡ್ತಾರೆ. ಆವಾಗ ಅದು ನಮಗೆ ಅಲ್ಲಿ ಅದ್ರದ್ದು ಖರ್ಚು ಸಪ್ರೇಟ್ ಇದು ಮಾಡಲಿಕ್ಕೆ ಆಗ್ತದೆ. ಮತ್ತು ಸ್ವಲ್ಪ ಮಾಡಿದರೆ ಸ್ವಲ್ಪ ಪ್ರೈಸಸ್ ಸ್ವಲ್ಪ ಜಾಸ್ತಿ ಬರುವ ಇದು ಕೂಡ ಉಂಟು.
ವಿಭಾಗದಲ್ಲಿ ಮಾಡ್ಬೋದು, ಜೂನಿಯರು, ಸೀನಿಯರು ಮತ್ತು ದೊಡ್ಡವರ ಇದರಲ್ಲಿ ಮಾಡ್ಬೋದು. ಅದಕ್ಕೆ ಅದರ ಒಂದು ಆಲೋಚನೆ ಮಾಡಿ ಅದಕ್ಕೆ ಪ್ರೈಸಿನ ಒಂದು ವ್ಯವಸ್ಥೆ ಮಾಡಿದರೆ ಈ ಕಾರ್ಯಕ್ರಮ ಒಳ್ಳೆಯ ಯಶಸ್ವಿ ಆಗ್ಬೋದು. ಅದು ಶಾರದಾ ವಿದ್ಯಾಲಯದಲ್ಲಿ ಮಾಡಿದರೆ ಒಳ್ಳೆಯದು.
ಕೃಷ್ಣಾರ್ಜುನ ಕೃಷ್ಣಾರ್ಜುನ ಅಂತ ಮಾಡಿದರೆ ಭಗವದ್ಗೀತೆಯ ಒಂದು ಸಂದೇಶವನ್ನು ಕೊಡ್ಲಿಕ್ಕಾಗ್ತದೆ. ಮಹಾಭಾರತದ ಒಂದು ಯುದ್ಧದ ಒಂದು ಯಾವಾಗಾಯ್ತು, ಯಾವ ರೀತಿ ಅದರ ಕಲ್ಪನೆಯನ್ನು ಕೊಡ್ಲಿಕ್ಕಾಗ್ತದೆ.
ಬರ್ಲಿಕ್ಕೆ
ಟೋಟಲಿ ಒಂದು ಮಹಾಭಾರತದ ಒಂದು ಚಿತ್ರಣವನ್ನು ಕೃಷ್ಣಾರ್ಜುನ ಇದರಲ್ಲಿ ಮಾಡ್ಬೋದು ಅಂತ ನನ್ನ
ಇದ್ದಾರೆ ಇಲ್ಲಿ ಯಾರು ಹೇಳಿದ್ರು. ಈ ಮಕ್ಕಳ ಉತ್ಸವ ಆರಂಭವಾಗುವಾಗ ನೀವು ಕದ್ರಿ ದೇವಸ್ಥಾನದಲ್ಲಿ ಹೋಗಿ ಕೇಳಿ, ಒಂದು ಎರಡು ತಿಂಗಳು ಮಳೆಗಾಲ ಶುರುವಾದ ಕೂಡಲೇ ಅಷ್ಟಮಿ ಎಪ್ಪಗ ಎಪ್ಪಗ ಕೃಷ್ಣ ವೇಷ ಸ್ಪರ್ಧೆ, ಬೋರ್ಡ್ ದಾಯಿಗೆ ಪಡೆದಿದ್ದಾರೆ, ಇದೆಲ್ಲ ಶುರುವಾಗ್ತದೆ. ಕನ್ನಡದಲ್ಲಿ, ಹಿಂದಿಯಲ್ಲಿ, ಇಂಗ್ಲೀಷಲ್ಲಿ ಎಲ್ಲ ಭಾಷೆಯಲ್ಲಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ಅವರಿಗೆ ರಗಳೆ ಬಿದ್ದು ಹೋಗ್ತದೆ. ಆದರೆ ಭಾಳ ಸಂತೋಷ ಅಂದರೆ ದೇವಳದ ಎಲ್ಲ ಚಾಕರಿಯವರು ಅಂದರೆ ದೇವಳದ ನೌಕರ ಬಂಧುಗಳು ಇದನ್ನು ಎಲ್ಲರೂ ಸಕಾರಾತ್ಮಕವಾಗಿ ತಗೊಂಡಿದ್ದಾರೆ. ಕರೀದೇವರು ಇದು ಬರ್ತದೆ ಬರ್ತದೆ ನನಗೆ ಸರ್ ಯಾವಾಗ ಪ್ರಿಂಟಿಂಗ್ ಬರ್ತದೆ, ಪ್ರಿಂಟಿಂಗ್ ಯಾವಾಗ ಬರ್ತದೆ ಅಂತ ಹೇಳ್ಕೊಂಡು ಈ ಥರದಲ್ಲಿ ಅದನ್ನು ಸ್ವೀಕಾರ ಮಾಡಿದ್ದಾರೆ. ನಾವು ಬೋರ್ಡ್ ಈಗ ಮೊದಲೇ ನಾವು ಹಾಕಿ ಆಗಿದೆ. ನೀವು ಹೇಳಿದರೆ ಮನೆಯಲ್ಲಿ ವಾತಾವರಣ ಅಂತ, ಒಂದು ತಿಂಗಳ ಮೊದಲೇ ಮನೆಯಲ್ಲಿ ವಾತಾವರಣ ಆರಂಭವಾಗ್ತದೆ. ಅಷ್ಟಮಿ ಮುಗಿದ ನಂತರ ಮತ್ತು ಒಂದೆರಡು ತಿಂಗಳು ಮನೆಯಲ್ಲಿ ಅದೇ ವಾತಾವರಣ. ಬಂದವರಿಗೆ ಹೇಳಿದೆ ಎನ್ನ ಬಾಲೆ ಫೋಟೋ ಪಾಡಿ ಪಾಡಿದಂತೂಲೆ ಅಥವಾ ನಂದ ಗೋಕುಲ ಆದರೆ ಬಹುಶಃ ಇವತ್ತು ನಮ್ಮ ಎಲ್ಲರ ಕುಟುಂಬದ ಬಂಧುಗಳು ಇಡೀ ಪ್ರಪಂಚದಲ್ಲಿ ಇದ್ದಾರೆ, ಬೇರೆ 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 ರೀತಿಯಲ್ಲಿ ನೌಕರಿಯಲ್ಲೋ ಅದರಲ್ಲೋ. ಮಂಜುನಾಥ ಶೆಟ್ಟರು ನಿಮ್ಮ ಮಗ ಎಲ್ಲಿದ್ದಾನೆ? ಇದರಲ್ಲಲ್ವ, ಜಪಾನಲ್ಲಲ್ವ? ಜಪಾನ್. ಬಹುಶಃ ಈಗ ಅವನು ಅಲ್ಲಿ ಮಾಡ್ತಾ ಇರ್ಬೋದು. ಹಾಗೆ ಒಬ್ಬೊಬ್ಬರದು ಎಲ್ಲ ಕಡೆಗೆ ಪಸರಿಸ್ತದೆ. ಒಂದು ತಿಂಗಳ ಮೊದಲು, ಒಂದು ತಿಂಗಳು ನಂತರ, ಅಂದರೆ ಸುಮಾರು ಮೂರು ತಿಂಗಳು ಕೃಷ್ಣ ಚಿಂತನೆ ಪಸರಿಸ್ತಾ ಇರ್ತದೆ. ಅರ್ಥಾತ್ ಸನಾತನ ಸಂಸ್ಕೃತಿ ಈತಕ್ಕೆ ಪೂರಕವಾದ ರೀತಿಯಲ್ಲಿ ನಿಮ್ಮ ಸುಖಾನುಭವ ಹಂಚಿಕೊಳ್ಳಿ.
ಆ ವಿಭಾಗ ಇದೆ.
ಆಗ ಬೇರೆ ಬೇರೆ ಆಟಗಳು ಒಂದು ತಂಡದ ರೂಪದಲ್ಲಿ ಮಲ್ಲಯುದ್ಧ ಇರ್ಬೋದು, ಮತ್ತೆ ಇದು.
ಹ್ಮ್ ಹ್ಮ್ ಈಗ ನಮ್ಮ ಇನ್ನೊಂದು ಹೊಸ ವಿಭಾಗ ಕವನ ವಿಭಾಗ. ನಾನು ಕೃಷ್ಣಮೂರ್ತಿ ಹೇಳುವಾಗ ನಾನು ಪ್ರಾರಂಭ ಮಾಡಿದೆ. ಹಾಗೆ ನಮ್ಮಲ್ಲಿ ಹಿಂದೆ ಮಾಡಿದವರು ಇದ್ದಾರೆ. ನಮ್ಮ ಸಂಗೀತದಲ್ಲಿ ತಯಾರಾದವರು ಸೇರಿಸಬಹುದೋ ಸೇರಿಸ್ತೀರಾ ಅಂತ ಹೇಳುವಂಥ ಒಂದು ಅಪೇಕ್ಷೆ ಇತ್ತು. ಬಹುಶಃ ಸಮೂಹಗಾನ ಈಗ ಒಳ್ಳೆ ರೀತಿಯಲ್ಲಿ ಪ್ರಸಾರ.